dk Shivakumar Isha ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ಕಾಂಗ್ರೆಸ್ನ ಕೆಲ ನಾಯಕರಿಗೆ ಅರಗಿಸಿಕೊಳ್ಳೋಕಾಗಿಲ್ಲ.
ಅದು ಅಧಿಕ ಪ್ರಸಂಗತನ. ಯಾರ್ದು ಸ್ವಾಮಿ ಅಧಿಕ ಪ್ರಸಂಗತನ?
ಕಾಂಗ್ರೆಸ್ಸಿನ ಮನೋಸ್ಥಿತಿಯನ್ನು ತೋರಿಸ್ತಾ ಇದೆ. ರಾಹುಲ್ ಗಾಂಧಿಗೆ ಅವಮಾನ ಆದರೆ ದೇಶಕ್ಕೆ ಅವಮಾನ ಅಂತ ಯಾವನ್ರಿ ಹೇಳ್ದವ್ನು ನಿಮಗೆ? ಬನ್ರಿ ಇಲ್ಲಿ. ರಾಹುಲ್ ಗಾಂಧಿ ಹೋಗಿ ದೇಶಕ್ಕೆ ಅವಮಾನ ಮಾಡಿದಾಗ ಕತ್ತೆ ಕಾಯ್ತಿದ್ರೇನ್ರಿ ನೀವು?
ಸರಿಯಾಗಿ ಹೇಳಿದ್ರಿ.
AICC secretary Rahul ಗಾಂಧಿಗೆ ಅವಮಾನ ಆದರೆ ದೇಶಕ್ಕೆ ಅವಮಾನ ಅಂತೆ.
ದೇಶಕ್ಕೆ ಅವಮಾನ ಅಂತ
ದೇಶಕ್ಕೆ ಈ ರಾಹುಲ್ ಗಾಂಧಿ ಹೋಗಿ ಮಾಡೋವಾಗ ನೀವೇನು ಮಾಡ್ತಿದ್ರಿ? ಕಳೆಕ ಬೀಜ ತಿಂತಿದ್ರ ಕೂತ್ಕೊಂಡು? ಅದೇ ಯಾವನೋ ಹಿಂದೆ ಬುರುಡೆ ಬಿಟ್ಟಿದ್ನಲ್ಲ ಒಬ್ಬ, ಇಂದಿರಾ ಅಂದರೆ ಇಂಡಿಯಾ ಅಂತ ಬುರುಡೆ ಬಿಟ್ಟವನು, ಹಂಗೆ ನಿಮ್ಮದು ಬುರುಡೆ.
ಯಾವ ಇವೆಲ್ಲ?
ಲೆಕ್ಕ ಹಾಕೊಳ್ಳಿ ಯಾವ ಲೆವೆಲ್ಗೆ ಹೋಗಿದ್ದೀರಿ ನೀವು ಪಕ್ಷದವ್ರು. ಕಾಂಗ್ರೆಸ್ಸಲ್ಲಿ ದೊಡ್ಡವರಿಗೆ ಜಾಗ ಯಾರಿಗೂ ಅಲ್ಲಿಲ್ಲ. ಅಲ್ಲಿರೋ ಜಾಗ ಆ ಮನೆ ಒಳಗಡೆ ಪುಟ್ಟ ಗೂಡಿನಲ್ಲಿರೋ ಜಾಗ ನೆಹರು, ಇಂದಿರಾ, ರಾಜೀವ್, ಸೋನಿಯಾ ಅವರಿಬ್ಬರ ಮಕ್ಕಳು.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಅಷ್ಟಕ್ಕೆ ಸೀಮಿತ.
ಮತ್ತು ಮುಂದೊಂದು ದಿನ ಆ ಪ್ರಿಯಾಂಕಾ ಗಾಂಧಿಯ ಮಕ್ಕಳನ್ನು ಯಾವ ರೀತಿ ರಂಗಪ್ರವೇಶ ಪುರಪ್ರವೇಶ ಮಾಡಿಸ್ತಾರೋ ನನಗೆ ಗೊತ್ತಿಲ್ಲ. ಅವರಿಬ್ಬರು, ಇವರನ್ನು ಬಿಟ್ಟರೆ ಆ ಮನೆ ಒಳಗಡೆನಲ್ಲಿ ಯಾರಿಗೂ ಜಾಗ ಇಲ್ಲ. ಸಂಜಯ್ ಗಾಂಧಿಗೂ ಇಲ್ಲ, ಮೇನಕಾ ಗಾಂಧಿಗೂ ಇಲ್ಲ, ವರುಣ್ಗೂ ಇಲ್ಲ, ಯಾರಿಗೂ ಇಲ್ಲ ಜಾಗ ಅಲ್ಲಿ.
ವರ್ಣಗಾಂಧಿ
ಸ ಕಂಡೋರಿಸ್ಯ ಕಸ್ರಿ ತಿಂತಂಗೆ ನಮ್ಗೆ ಯಾಕೆ ಬಿಡಿ ಸ.
ಶಿವಭಕ್ತ ಎಂದು ಕರೆದುಕೊಳ್ಳುವ ರಾಹುಲ್ ಗಾಂಧಿ ಹಿಂದೂ ಭಕ್ತ ಆಗಬಹುದು.
ಹೋಗಿ ಶಿವಲಿಂಗ
ಏನು ಹಣೆಗೆ ಹಾಕೊಂಡಿದ್ದು ಹಾಕೊಂಡಿದ್ದೆ, ಬಿಚ್ಕೊಂಡೋಗೋ ಟೈಪಲ್ಲಿ ಪಂಚೆ ಕಟ್ಕೊಂಡಿದ್ದು ಕಟ್ಕೊಂಡಿದ್ದೆ, ಹೋಗಿದ್ದು ಹೋಗಿದ್ದೆ, ಜನವಾರ ಹಾಕಿದ್ದು ಹಾಕಿದ್ದೆ, ತಕ್ಕಳಪ್ಪ.
ದೇವಸ್ಥಾನಕ್ಕೂ ಹೋಗಿದ್ರು.
ಈ ಪಾಯಿಂಟ್ ನ ಇಟ್ಕೊಂಡು ನಾನು ರುಬ್ಬೇಕು ಅಂತ ಮಾಡಿದ್ಯಾ?
ಸೊ ಈಗ ಕ್ವಶನ್ ಏನು, DK ಆ ಕಾರ್ಯಕ್ರಮದಲ್ಲಿ ಈಶಾ ಫೌಂಡೇಶನ್ಗೆ ಹೋಗಬಾರ್ದಾಗಿತ್ತು.
ಹೋಗ್ಬಾರ್ದಾಗಿತ್ತು
ಕಾರಣ ಅವರು RSS ಪರ ಅಂತಾನೋ, ಹಿಂದೂ ಪರ ಅಂತಾನೋ, ಅಥವಾ BJP ಪರ ಅಂತಾನೋ, ಅಥವಾ ಅಮಿತ್ ಶಾ ಹಿಂದೆ ಅವರು ರಾಹುಲ್ ಗಾಂಧಿಗೆ ತೆಗಳಿದ್ದಾರೆ,
ಅಮಿತ್ ಶಾ.
ಅನ್ನೋದಕ್ಕೋಸ್ಕರ.
ಟೀಕೆ ಮಾಡಿದ್ದಾರೆ ಅಂತಾನೋ ಏನೋ ಒಂದು ಕಾರಣ ನಿಮ್ಮದು.
ತೋರ್ಸ್ಬಿಟ್ಟಲ್ಲ ನೀನ್ ಕಚಡ ಬುದ್ಧಿನ.
ಇಡೀ ಕಾಂಗ್ರೆಸ್ಸಿನ ಆಲೋಚನೆನೇ ಅದಕ್ಕೆ ವೈರಸ್ ಬಂದುಬಿಟ್ಟಿದೆ.
ಯಾವ ವೈರಸ್
ಗೊತ್ತಿಲ್ಲ, ಯಾವುದೋ ಒಂದು ವೈರಸ್.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ.
ದೇಶ ಬದಲಾಗಿದೆ. ದೇಶದಲ್ಲಿ ನೀವು ಹೇಳ್ತಾ ಇದ್ದಂಥ ಪುಂಗಿ ಹೇಳ್ತಿದ್ದಂಥ ಸ್ಟೋರಿಗಳನ್ನ ಕೇಳ್ಕೊಂಡು ಮುಂದಕ್ಕೆ ಹೋಗೋ ಜನ ಹೋಗ್ಬಿಟ್ಟಿದ್ದಾರೆ. ಈಗೆಲ್ಲ ಹೊಸ ದೇಶ ಇದು, ಇವರು ಹೊಸದಾಗಿ ಯೋಚನೆ ಮಾಡ್ತಾರೆ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ. ಇದೆ ಇದೆ.
ಹಾಗೆಂದ ಮಾತ್ರಕ್ಕೆ ಆತ ಭಾರತೀಯ ಜನತಾ ಪಕ್ಷಕ್ಕೆ ಹೋಗ್ತಾರೆ ಅಂತ ಬಹುಜನರು ಹಬ್ಬಿಸ್ತಾ ಇರೋದು ನೋಡಿ ನನಗೆ ನಗು ಬರುತ್ತೆ. ನೀವಾಗ ನೀವು ಕಾಂಗ್ರೆಸ್ನವರು ಒಳ್ಳೊಳ್ಳೆ ಲೀಡರ್ಗಳನ್ನ ಕಿತ್ತು ಕಿತ್ತು ಬಿಸಾಕ್ದಂಗೆ DKನೂ ಕಳ್ಕೊಂಡ್ರೆ ನನಗೆ ಗೊತ್ತಿಲ್ಲ. ನಿಮ್ಗೆ ಅದೊಂದು ರೋಗ ಇದೆ ಕಾಂಗ್ರೆಸ್ನವ್ರಿಗೆ, ಒಳ್ಳೆಯವ್ರನ್ನ ಕಳ್ಕೊಳ್ಳೋದು.
ಒಳ್ಳೆಯವ್ರನ್ನ ಕಳ್ಕೊಂಡು.
ಕಳ್ಕೊಂಡ್ರೆ ನನಗೆ ಗೊತ್ತಿಲ್ಲ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.